AKASHVANI Madikeri. ಕಾರ್ಯಕ್ರಮ kodavasiri.
ಶ್ರೋತೃಗಳೇ ನಮಸ್ಕಾರ. kodavasiri ಕಾರ್ಯಕ್ರಮಕ್ಕೆ ತಕ್ಕಾರ ನಿಂಗಕ್ಕೆಲ್ಲ ಗೊತ್ತುಳನಕ್ಕೆ ಮಕ್ಕಕ್ಕೆ ದೇಶಭಕ್ತಿ ಬಪ್ಪನಕ್ಕೆ ಮಾಡುವಲ್ಲಿ ಅಪ್ಪ ಅವ್ವ ಉಪಾದ್ರಿಯ ಸಂಘ ಸಂಸ್ಥೆರ ಜವಾಬ್ದಾರಿ ಈ ವಿಷಯತ್ತು ನಿಂಗಳುಂಡು ಅಭಿಪ್ರಾಯ ಕೇಟಿ ತಿಂಜತ್ತು. ಇಂಡ ಬಗ್ಗೆ ಸುಮಾರು ಜನ ಅಭಿಪ್ರಾಯತ್ನ ಐಚಿ ತುಳಿರ. ಅದಲಿಕ್ಕ ವಾರಂದನೇ ನಂಗ ಓದಿನ್ ಬಪ್ಪ. ನಾನು ನಿಂಗಡ ಜೊತೆ Baleyada Divya ಅನ್ನನೆ ನಿಂಗಡ ಅಳ್ತಿನ ಓದೋಕೆ ನಾಡ ಜೊತೆ ಉಂಡು ಸಂತೋಷ್ ಕೆ ಎನ್.
ಇನ್ನತ್ರ ಅಳ್ತು ದೋಟ ತುಂಬ ಖುಷಿಯಪ್ಪ.
ಅಕ್ಕು.
ಅಂಚಂಗಿ ನಂಗೆ ಇಚ್ಚಕ್ಕೆ ಅಳ್ತು ಬಪ್ಪೋ ಇಲ್ಲಿ ಒಂದು ಜ್ಞಾನ ಮಾಡಿ ನಿಂಜಿತ್ತು.
ಹ್ಮ್.
ಅಚ್ಚಂಗಿ ಸುಮಾರು ಅಳ್ತು ಬಂತು.
ಅಕ್ಕು.
ಮಕ್ಕಕ್ಕೆ ದೇಶಭಕ್ತಿ ಬಪ್ಪನ್ನಕ್ಕೆ ಮಾಡುವಲ್ಲಿ ಅಪ್ಪ ಅವ್ವ ಉಪಾದ್ರಿ ಸಂಘ ಸಂಸ್ಥೆ ಪಿಂಜ ಸಮಾಜತ್ರ ಜವಾಬ್ದಾರಿ ಅನ್ನೋದು ವಿಷಯ ಆಯ್ತಿಂತ.
ಹ್ಮ್.
ಇಕ ಆದ್ಯತ್ರ ಅಳ್ತು ಉಳುವಂಗಡ ಕಾವೇರಿ ಉದಯ ಟಿ ಶೆಟ್ಟಿಗೇರಿ ಇಲ್ಲಿಂಜ ಅಳ್ದನದು ಅದನ್ನ ಓದಿರ್ವಿ.
ಹ್ಮ್. ಹ್ಮ್.
ಪ್ರತಿಯೊರು ರಾಷ್ಟ್ರೀಯ ನಮ್ಮೆರ ಬಯ್ಯತ್ಲು ಓರೋರು ಕತೆ ಇಪ್ಪ, ದೇಶಭಕ್ತಿರ ಉಯ್ತಿಪ್ಪ. ಚೆರ್ಪತಿಂಜೆ ಮಕ್ಕಕ್ಕೆ ಇದನ್ನ ಮನೆ ಪಾಠ ಕಾಲೆ ಅಪ್ಪ ಅವ್ವ ಎಣ್ಣಿ ಕೊಡ್ಪ ಕೆಲಸ ಮಾಡುಂಡು. ರಾಷ್ಟ್ರೀಯ ನಮ್ಮೆನ ಊರು ನಾಡರ ನಮ್ಮೆ ಆಯ್ತು ಸ್ಕೂಲಲ್ಲಿ ಆಚರಣೆ ಮಾಡ್ಚಂಗಿ ಸ್ವಾತಂತ್ರ್ಯಕ್ಕೆ ಹೋರಾಡ್ನೈಂಡ ಬಲಿದಾನತ್ರ ಬಗ್ಗೆಲು ಮಕ್ಕಕ್ಕೆ ಬೊಂಡಚ್ಚಕ್ಕೆ ವಿವರ ಕಟ್ಟುವ. ಓಜ ಪಾಚುಡುವ ದೇಶಭಕ್ತಿ ಪಾಠ ಸಾಂಸ್ಕೃತಿಕ ಕಾರ್ಯಕ್ರಮ ಇಂತನೆಲ್ಲ ನಡ್ತಿತಾಪಕ ಮಕ್ಕಳ ಮನತ್ಲು ತಾನು ಓರು ದೇಶರಕ್ಷಕ ಅನ್ನುವ ಭಕ್ತಿ ದುಂಬುವ. ದೇಶತ್ರ ತರಾವರಿ ಸಂಸ್ಕೃತಿರ ವಿವರಣೆ ನಾಡು ಪಾಜರ ಅವಶ್ಯಕತೆನ ಎಣ್ಣಿ ಕೊಡ್ತಿತ್ತು ದೇಶ ಮಾತೆಕ್ ಗೌರವ ಕಾಟೋಕ್ ಪಡುಪು ಚಿಟ್ಟಿತ್ತು ಭಾರತಾಂಬೆರ ಮಕ್ಕಳ ಕರ್ತವ್ಯ ಎಂತ ಅನ್ನುವಂಡ ಅರಿವಿಕೆ ಕೊಡ್ತಿತ್ತು ಕರ್ತವ್ಯ ಪ್ರಜ್ಞೆ ಬಳ್ತೊಂಡು.
ನಡತೆನ ತಿದ್ದಿತು ನೀತಿ ಸಂಹಿತೆನ ಪಡಪ್ಚಿಡುವ ಸಾಮಾಜಿಕ ಹಕ್ಕಾಯ್ತುಳ್ಳ ಶಿಕ್ಷಣತ್ನ ಮಕ್ಕಕ್ಕೆ ಕೊಡ್ಕೊಂಡು. ಇದನುಂಡು ಅಜ್ಞಾನ ದೂರವಾಯ್ತು ಸುಜ್ಞಾನ ಬೊಳೆವಕ್ಕ ವಿದ್ಯಾರ್ಥಿಯಕ್ಕೆ ದೇಶತ್ರ ಬಗ್ಗೆಲುಳ್ಳ ಜವಾಬ್ದಾರಿ ಎಂತ ಅನ್ನುವಾಂಡ ಅರಿವಿಕೆಯಾಪ. ಇಂದೆತ್ರ ಮಕ್ಕಳೇ ನಾಳೆರ ಪ್ರಜೆಯ. ಇನ್ನ ನಿಪ್ಪಕ ಮಕ್ಕಳ ಭವಿಷ್ಯ ಗಟ್ಟಿ ಆಚೆಂಗಿ ಮಾತ್ರ ದೇಶಕ್ಕೆ ಬಲ ಕೊಡುವ. ಇದೆಲ್ಲ ಕಾರ್ಬಾರು ಅಪ್ಪ ಅವ್ವ, ಗುರು, ಸಮಾಜ, ಸಂಘ ಸಂಸ್ಥೆರ ಮೇನತಲು ನಡ್ಪಂತದು. ಇದನ್ನು ಎಳ್ದಿತೈಚವು ಉಳುವಂಗಡ ಕಾವೇರಿ ಉದಯ ಟಿ ಶೆಟ್ಟಿಗೇರಿ ಇಂಜ.
ಬಾರಿ ಚಾಯ್ತ ಎಳ್ದಿತಲ್ಲ.
ಅಕ್ಕು.
ಭಾರತತಿರ ವೀರರೇ ಪಡೆಕ ಪೋನ ಕಲಿಯಳೆ, ಭಾರತತಿರ ವೀರರೇ ಪಡೆಕ ಪೋನ ಕಲಿಯಳೆ, ವೀರ್ಯತಿಲ ಕೆಜ್ಜಿರ ದೇವ ನಿಂಗಳ ಪೊಲುತಡು, ವೀರ್ಯತಿಲ ಕೆಜ್ಜಿರ ದೇವ ನಿಂಗಳ ಪೊಲುತಡು, ಭಾರತತಿರ ವೀರರೇ.
ಅನ್ನನೇ ಈಕ ಮೂವೇರ ರೇಖ ಪ್ರಕಾಶ್ ಎಳ್ತು ಕರ್ತಿ ಹಿಂಗ ಕೂಡ ಎಳ್ದಿತ್ತು ಇನ್ನನೇ ಉಂಡು.
ತುಂಬ ಚಾಯ್ ಎಳ್ದು ಹೆಂಗ.
ಅಕ್ಕು. ನಾಡ ದೇಶ ನಾಡ ಮಣ್ಣು ಎನ್ನುವುದು ಪ್ರತಿ ಭಾರತೀಯಂಡ ಚಾರೆಲು ಇಕ್ಕೊಂಡು ಮಕ್ಕಕ್ಕೆ ಮನೇಲು ಚೆರ್ಪತುಲೆ ಬೈಟಪಕ ಬಾಯ್ಪಾಟ ಎಣ್ಣಿ ಕೊಡ್ಪಕ ನಂಗಡ ದೇಶತ್ರ ವಿಚಾರತನ ದೇಶತ್ರ ಮಹಾನಾಯಕಂಗಡ ಸ್ವಾತಂತ್ರ್ಯಕ್ಕೆ ನೈಚಾನ ರಸಕೂಟಿ ಎಣ್ಣಿ ಕೊಡ್ತಿತ್ತು ಪುರುಡು ಬಪ್ಪನಕ್ಕೆ ಮಾಡೋಣ ಎಳ್ದಿತ್ತು. ಅನ್ನನೆ ಸ್ಕೂಲಲ್ಲಿ ಉಪಾದ್ರಿಯ ಭಾಷಣ ಪೈಪೋಟಿ, ಆಂಚಿ ತಡ್ತಿತ್ತು ತಕ್ಕ ಪರಿವೋ, ಪಾಟು ಪೈಪೋಟಿ, ಏಕಪಾತ್ರ ಅಭಿನಯ, ಚಿತ್ರ ಬುಡ್ತುವೋ ಬೋರೆ ಬೋರೆ ತರತ್ರ ಕಾರ್ಬಾರ್ನ ಮಾಡಿತ್ತು ಚಾಯ್ ಚಾಯ್ ಇನಾಮ್ ಬೆಚ್ಚಿತ್ತು ದೇಶತ್ರ ನಮ್ಮೆನ ಕೈಕೊಂಡು. ಅನ್ನನೇ ಸಂಘ ಸಂಸ್ಥೆ ರಾಷ್ಟ್ರೀಯ ನಮ್ಮೆನ ಅಂಗನವಾಡಿ ಇಂಜೆ ಸ್ಕೂಲ್ ಕರಡ ಕೂಡ ಕೂಡಿಯಂಡು ಛದ್ಮವೇಷ, ದೇಶಭಕ್ತಿ ಗೀತೆ ಇಂತನೆಲ್ಲ ನಡ್ತುವಕ ನಲನಲ್ಲ ಇನಾಮ್ ಬೆಕ್ಕೊಂಡು ಗದ್ದ ಮಕ್ಕಳ ಪಟ್ಟತನ ಸ್ಕೂಲ್ ಬೆಪ್ಪನಕ್ಕೆ ಮಾಡೋಂಡು ದಾರ್ಗದ್ದತ್ತು ಅಂಗಡ ಪಟ ಇನ್ನೂರು ರಾಷ್ಟ್ರೀಯ ನಮ್ಮೆ ಬಕ್ಕಣೆಕ್ ಬೆಕ್ಕೊಂಡು ಅನ್ನೋ ಹಠ ಮಕ್ಕಕ್ಕೆ ಬಪ್ಪ. ಅನ್ನನೇ ದೇಶಾಭಿಮಾನ ಬಪ್ಪಂತ ನಾಟಕ ಮಾಡಿತ್ತು ದೇಶತನ ಕಾಪಾಡುವನ ಪಡ್ಪು ಚುಡಲು ಸೈನಿಕಂಗಡ ದೇಶ ಸೇವೆರ ಫಿಲಂನು ನಾಟಕತ್ನು ಸ್ಕೂಲಲ್ಲಿ ಕಾಟಿಕೊಡ್ಕೊಂಡು ಯುದ್ಧತ್ ಗಡಿಲು ದೇಶ ಸೇವೆ ಮಾಡನ ಊರುಲುಳ್ಳಂಗಳ ಕಾಕಿತ್ ಜೀವನ ಚರಿತ್ರೆನ ಕಥಾರೂಪತ್ತು ಎಣ್ಣು ಚುಡೊಂಡು ಅನ್ನನೇ ಚರ್ಚಾ ಸ್ಪರ್ಧೆ ಕೂಡ ಬೆಕ್ಕಲು. ದೇಶಕ್ಕೆ ನೈಚೆಂಗಡ ಪಳಿಯ ಪೆನ್ ಬುಕ್ ಬಟ್ಟೆ ಬರಿನ ಈಟಿ ಬರ್ಜಿರಂತ ಆಯುಧತ್ನ ಕಾಟಿತ್ ಅದಂಡ ಬಗ್ಗೆ ಅಣ್ಣುಂಡು. ಐಂಗಕ್ ಕಿಟ್ಟನ ಮೆಡಲ್ ಸೇವಾ ಪದವಿ ಇಂಥದ್ನೆಲ್ಲ ಕಾಟಿತ್ ದೇಶತ್ರ ಜನ ಕೊಂಡಾಡುವನ ಅರಿವು ಮಾಡಿಕೊಡ್ಕೊಂಡು ಮಕ್ಕಕ್ಕೆ. ಅನ್ನನೇ ನಂಗಡ ದೇಶತ್ರ ಸಂಸ್ಕೃತಿ ಸಂಸ್ಕಾರತನ ಊಣು ತೀನಿನ ಉಡುಪು ತೊಡುಪುನ ನಮ್ಮೆ ನಾಳಿನ ರಂಗರಂಗಾಯ್ತು ಮಾಡೋಂಡು.
ಇನಾಮ್ ಕೊಡ್ಪಕ ದೇಶಾಭಿಮಾನಕ್ಕೆ ಸಂಬಂಧಪಟ್ಟ ಪುಸ್ತಕ ಕೊಡ್ತಿತ್ತು. ಅವು ಅದನ್ನ ಓದಿತ್ತು ಅದಂಡ ಬಗ್ಗೆ ದಂಡು ತಕ್ಕ ಪರಿವನಕ್ಕೆ ಸ್ಕೂಲಲು ஒரு ದಿನ ನಿರ್ಕು ಮಾಡಿತ್ತು. ಅಂತರಶಾಲಾ ಪೈಪೋಟಿನ ಕೂಡ ಬೆಕ್ಕೊಂಡು ಜನರಲ್ ತಿಮ್ಮಯ್ಯ ಜೆಂಡ ಮ್ಯೂಸಿಯಂಕ್ಕೂ ಕೂಡ ಕಾಕ್ಯ ಪೋಂಡು ಚಿಕ್ಕಿ ಚೋತೈಂಗಡಲಿಕ್ ಕೂಟಿಯ ಪೊಯ್ತು ಕಷ್ಟ ಕಾಟಿ ಕೊಡ್ತಿತ್ತು. ಇದಂಗ್ ದೇಶ ಮಟ್ಟತ್ತು ಪರಿಹಾರ ಎನ್ನನೆ ಮಾಡೋಂಡು ಅದಂಗ್ ಮಕ್ಕ ನಲ್ಲ ಎಳ್ತು ಪಡ್ಚಿತ್ತು ಎನ್ನನೆ ಸಹಾಯ ಮಾಡಲು ಒಂದು ಅರಿವು ಮಾಡಿತ್ತು ಕೊಡ್ತಿತ್ತು ದೇಶಾಭಿಮಾನ ಪುಟ್ಟು ಚುಡೋಣು. ಇನ್ನನೆ ಮೂವೆರ ರೇಖಾ ಪ್ರಕಾಶ್ ಹೆಂಗ ಬಾರಿ ಚಾಯ್ತೆ ಹೇಳ್ದಿತ್ತು.
ಅಕ್ಕೋ ಅದ್ರಲ್ಲಿ ನಾಕ ದುಂಬ ಖುಷಿ ಅನ್ನೋದೆಂತ ಅಣ್ಚಿಂಗಿ ಆ ಜನರಲ್ ತಿಮ್ಮಯ್ಯ ಇಂಡ ಮ್ಯೂಸಿಯಂಗೂ ಮಕ್ಕಳ ಕಾಕೆಂಡು ಪೋಂಡು ಒಂದು.
ಹ್ಮ್ ಅಕ್ಕು ಅಕ್ಕು
ಈಗ ನಂಗೆ ಎಲ್ಲೋ ಮಕ್ಕಳ ಕೇಟದ ಅಣ್ಚಿಂಗಿ ಎಲ್ಲಿಗೋ ಫಾಲ್ಸ್ಕೋ ಇನ್ನೊಂದು ಕಾಕೆಂಡು ಪೋಪ ಹಂಗಜಿ ಇಂಥ ಹೇಳಲಿಕ್ಕೆಲ್ಲ ಕಾಕೆಂಡು ಪೋಚಿಂಗ ಹೆಂಗಕ್ಕೋ ஒரு ಖುಷಿಯೂ ಆಪ.
ಹ್ಮ್
ದೇಶತ್ ಇಲ್ಲ ಪೊಮ್ಮಾಲರನತ ಜಿಲ್ಲ ಜಿಲ್ಲ ಏದು ದೇಶತ್ ಇಲ್ಲ ಪೊಮ್ಮಾಲರನತ ಜಿಲ್ಲ ವೀರರಸತ್ ರಾಜಲ್ಲ ಭಾರತ ದೇಶಕ್ಕೆ ಪೊನ್ನರ ಬಿಲ್ಲ ಬಿಲ್ಲ ಅವ ಏದು ದೇಶತ್ ಇಲ್ಲ ಪೊಮ್ಮಾಲರನತ ಜಿಲ್ಲ ಜಿಲ್ಲ ಏದು ದೇಶತ್ ಇಲ್ಲ.
ಇಂದಿತ್ರ ಮಕ್ಕಳೇ ನಾಳೆರ ಪ್ರಜೆಯ. ಇದು ನಾನಣ್ಣ ತಕ್ಕಲ್ಲ. ಬಲಂಬೇರಿಂಜ ಯಶೋಧ ಪೇರಿಯಂಡ ಹಿಂಗ ಅಳ್ದಿತೈಚ ಅಳ್ತಲು ಉಳ್ಳದು ಮಿಂಜಕ್ಕೆಂತ ಅಳ್ದಿತ್ತು ನೋಟನ. ಮಕ್ಕ ಬೊಳ್ದಿತ್ತು ದೇಶತ್ನ ಬಲಿಷ್ಠವಾಯ್ತು ಕಟ್ಟಿ ಬೊಳ್ತು ಉಣ್ವಿಂಗಿ ಚೆರ್ಪತೆ ಮಕ್ಕಳ ಮನಸ್ಸಲು ದೇಶತ್ರ ಮೇಲೆ ಕೊದಿನ ಪುಟ್ಚಿಡುವುದು ಅಪ್ಪವು ಗುರು ಪಿಂಜ ಸಮಾಜತ್ರ ಕರ್ತವ್ಯ. ಮನೇಲು ಅಪ್ಪ ಅವ್ವಂಗ ಚೆರ್ಪತಿಂಜೆ ಮಕ್ಕಕ್ಕೆ ಪುರಾಣ ಕತೆ ಇತಿಹಾಸತ್ನ ಪದೇ ಪದೇ ಎಣ್ಣಿಂಡು ಇರುಂಡು. ನಂಗಡ ದೇಶಕ್ಕೆ ಕೇಳಿ ಕೀರ್ತಿ ಕೊಂಡು ಬಂದ ಮಹನೀಯಡ ಜೀವನ ಚರಿತ್ರೆಯ ಪುಸ್ತಕತ್ನ ಮಕ್ಕಕ್ಕೆ ಓದುವಕ್ಕೆ ಪುರುಡು ಕೊಡ್ಕೊಂಡು. ಮಕ್ಕಳಲ್ಲಿ ಕ್ರೀಡಾ ಮನೋಭಾವ ಬಪ್ಪನ್ನಕ್ಕೆ ಮಾಡೋಂಡು ಕ್ರೀಡೆನುಂಡು ದೇಶಪ್ರೇಮ ಬುಳಿವ. ಮಕ್ಕಕ್ಕೆ ದೇಶತ್ರ ಪರಂಪರೆ ನಂಗಡ ಆಚಾರ ವಿಚಾರ ಸಂಸ್ಕೃತಿರ ಅರಿವು ಕೊಡ್ಪದು ಅಪ್ಪ ಅವ್ವಂಗಡ ಕರ್ತವ್ಯ. ಮಕ್ಕಳ ಪುಟ್ಟನ ನಾಳು ದೇಶತ್ರ ನಮ್ಮೆಯನ ಸ್ವತಂತ್ರ ದಿನ ಗಣರಾಜ್ಯೋತ್ಸವ ದಿನತ್ರಂದು ಮಹನೀಯಡ ಪೆದತ್ಲು ಗಿಡ ನೆಡ್ಪಿಚಿಡೋದು ಅದನ್ನ ಬೊಳ್ತುವಕ್ಕೆ ಒತ್ತಾಸೆ ಕೊಡ್ಕೊಂಡು. ಮಕ್ಕಕ್ಕೆ ವಿದೇಶಿ ವಸ್ತುನ ಬಳಕೆ ಮಾಡುವನ ಕಮ್ಮಿ ಮಾಡುವಕ್ಕೆ ಸ್ವದೇಶಿ ವಸ್ತುನ ಮಕ್ಕಕ್ಕೆ ಎಡ್ತು ಕೊಡ್ತಿತ್ತು ಅದನ್ನ ಬಗ್ಗೆ ಅರಿವಿಕೆ ಕೊಡ್ಕೊಂಡು. ದೇಶ ಸೇವೆ ಮಾಡಿಂಡುಳ್ಳ ಪಟ್ಟಾಳಕಾರಡ ಬಗ್ಗೆ ರೈತಂಗಡ ಬಗ್ಗೆ ಅವು ಪಟ್ಟಂಡುಳ್ಳ ಕಷ್ಟತ್ರ ಬಗ್ಗೆ ಚೆರ್ಪತಿಂಜೆ ಎಣ್ಣಿ ಕೊಡ್ಕೊಂಡು. ಸ್ಕೂಲಲ್ಲಿ ಕಡ್ಡಾಯವಾಯ್ತು ಮಕ್ಕಳ N C C N S S scout and ಗೈಡ್ಸ್ಗೆ ಕೂಟೊಂಡು. ಗುರುವಾನಂಗ ಪ್ರತಿದಿನ ಸ್ಮಾರ್ಟ್ ಕ್ಲಾಸ್ರ ಮೂಲಕ ಚಿಂಗಿಯು ಮಕ್ಕಕ್ಕೆ ದೇಶಕ್ಕಾಯಿ ಬಲಿದಾನ ಮಾಡ್ನ ಮಹನೀಯಡ ಪರಿಚಯ ಮಾಡಿಕೊಡ್ಕೊಂಡು. ಗಣರಾಜ್ಯೋತ್ಸವತ್ರಂದು ಬರೀ ಡ್ಯಾನ್ಸ್ ಪಾಟ್ ಪಡಿಪು ಮಕ್ಕಳ ಬುಟ್ರು ಅಂಡ ಬದಲು ಡೆಲ್ಲಿಲಿ ನಡ್ಪ ಪಥಸಂಚಲನತ್ರ ವಿಡಿಯೋತ್ನ ಎಲ್ಲಾ ಮಕ್ಕಕ್ಕೂ ಕಾಟೊಂಡು. ಸಮಾಜ ಸಂಘ ಸಂಸ್ಥೆಕಾರ ಮಕ್ಕಕ್ಕೆಲ್ಲ ಊರಲು ಸ್ಕೂಲಲು ಬೋರೆ ಬೋರೆ ಕಾರ್ಯಕ್ರಮ ಮಾಡಿತ್ತು ದೇಶ ಪ್ರೇಮತ್ನ ಬೊಳ್ತೊಂಡು. ಮಕ್ಕ ನಲ್ಲ ಬಟ್ಟೆಲು ಪೋಪಕ್ಕೆ ಪುರುಡು ಕೊಡ್ಕೊಂಡು. ಅಪ್ಪ ಅವ್ವ ಗುರು ಸಮಾಜ ಸಂಘ ಸಂಸ್ಥೆ ಎಲ್ಲಾರೂ ಜೊತೆ ಕೂಡಿತು ಮಕ್ಕಳಲ್ಲಿ ದೇಶ ಪ್ರೇಮ ಬೊಳ್ತೊಂಡು ಅಂದೊಳ್ದಿತ್ತು ಬಲಂಬೇರಿಂಜ ಪೇರಿಯಂಡ ಯಶೋಧ.
ಅನ್ನನೆ ಅಪ್ಪಚೆಟ್ಟುಳಂಡ ವನು ವಸಂತ ಬಲ್ಲಮಾವಟಿಂಜ ಅಳ್ದಿತ್ತು ಅವ್ವ ಅಪ್ಪ ಮನೇಲು ಮಕ್ಕಕ್ ದೇಶಭಕ್ತಂಗಡ ಕತೆ ಎಣ್ಣಿ ಕೊಡ್ಕೊಂಡು. ನಂಗಡ ಚರಿತ್ರೆಲು ಬಪ್ಪನ್ ತೈಂಗಡ ಕೂಟಕ್ಕೆ ಇಕ್ಕಲು ಕೂಡ ದೇಶಕಾಯಿ ಎಂತೆಂತ ಕಾರ್ಬಾರು ಮಾಡಿಂಡುಳ್ಳ ವೀರ ಪಡಿಯಾಳಿಯ ಉಂಡು ಅನ್ನೋದು ಅಂಗಕ್ಕೆ ಎಣ್ಣಿ ಕೊಡ್ಕೊಂಡು. ಅನ್ನನೆ ಪಟ್ಟಳಕಾರ ಮಾಡುವ ಸೇವೆರ ಬಗ್ಗೆ ನಂಗ ಮಕ್ಕಕ್ಕೆ ಅರ್ಚಿಟ್ಟಿತ್ತು ನೇರಾನ ಹೀರೋ ದಾರಿಂದು ಅಂಗಕ್ಕೆ ಅರಿವಾಪನಕ್ಕೆ ಮಾಡುವುದು ಕೂಡ ಅಪ್ಪ ಅವ್ವ ಉಪಾಧ್ಯಾಯಡ ಕರ್ತವ್ಯ ಐತಿಪ. ಇಂದು ನಂಗಡ ಮಕ್ಕಳಲ್ಲಿ ತೋಟ ಬೇಲಂದು ನೈಪ ರೈತಂಗಡ ಬಗ್ಗೆ ಕೀಳರ್ಮೆ ಉಂಡು. ಎಲ್ಲಾರ್ಗೂ ಬೊಳೆ ಬೊಳ್ತುವಕ್ಕೆ ಕೈಯುಲೆ ದೇಶತ್ರ ಜನಕ್ಕೆ ಉಂಬ ಕೂಳು ಕೊಡ್ಪದು ಬಲ್ಲೆ ದೇಶ ಸೇವೆ ಅನ್ನುವ ಅರಿವು ಮಕ್ಕಕ್ಕೆ ಅಪ್ಪ ಅವ್ವ ಉಪಾದ್ರಿಯ ಬಪ್ಪುಚುಡೊಂಡು. ಸ್ವಾತಂತ್ರ್ಯ ದಿನ, ಗಣರಾಜ್ಯೋತ್ಸವ ದಿನ, ಗಾಂಧಿ ಜಯಂತಿ ಆಚರಣೆ ಮಾಡುವುದು ಮಾತ್ರ ದೇಶಭಕ್ತಿ ಅಲ್ಲ. ದೇಶಕ್ಕಾಯ್ತು ಬಲ್ಲೆ ತರತ್ರ ಸೇವೆ ಮಾಡುವುದು ಮಾತ್ರ ಭಕ್ತಿಯಲ್ಲ. ರೋಡಲು ಕಾಟ ಇಡುವಕ್ಕಾಗ ಎನ್ನುವ ಅರಿವು ಕೂಡ ದೇಶಭಕ್ತಿಯೇ. ಕಾಟ ಇಡುವ ಇಂಗಳ ತಡ್ಪದು ಐಂಗಕ್ಕೆ ಅರಿವಿಕೆ ಕೊಡ್ಪದು ಕೂಡ ದೇಶಭಕ್ತಿಯೇ. ಪೊರ ದೇಶಕಾರ ನಂಗಡಲಿಕ್ ಬಂದಿತಿಪ್ಪಕ್ಕ ಐಂಗಡ ಕೂಡ ನಲ್ಲ ರೀತಿಯಲ್ಲಿ ವ್ಯವಹಾರ ಮಾಡುವುದು, ನಂಗ ಪೊರ ದೇಶಕ್ಕೆ ಪೋಚಿಂಗಿ ಶಿಸ್ತು ಪಾಲನೆ ಮಾಡುವುದು ಕೂಡ ஒரு ದೇಶಭಕ್ತಿಯೇ. ಇಂಥ ಚೆರಿಚೆರಿಯ ವಿಷಯತ್ನ ಮಕ್ಕಕ್ಕೆ ಚೆರ್ಪತೆ ಪಡಪುಚಿಟ್ಟಕ್ಕ ಐಂಗ ದೇಶತ್ರ ಬಗ್ಗೆ ಅಭಿಮಾನ ಬೊಳ್ತ್ಯವ ದೇಶಭಕ್ತಂಗಳಪ್ಪ ಅಂದು ಬೋರೆ ತರತೆ ಹಿಂಗ ಹೇಳ್ದಿತ್ತಲ್ಲ
ಅಕ್ಕೋ ನಂಗಡ ಸುತ್ತಮುತ್ತ ಚಾಯಲು ಬೆಚ್ಚಕೊಂಡು ಅಂಡ ಕೂಟಕ್ಕೆ ದೇಶಭಕ್ತಿನ ಬೊಳ್ತೋಂಡು ಮಕ್ಕಳಲ್ಲಿ ಅಣ್ಣನ ಅಣ್ಣಿತ ಈಗ.
ಹ್ಮ್ ಅಕ್ಕೋ.
ಓಡ ದೇಶ ಸೇವೆ ಕಾಯ್ತು ಭಾರತಿ ನಿನ್ನ ಕಾವ ಕಾಯ್ತು ನೀರು ಡರುಣ ತೂಪ ಕಾಯ್ತು ನನ್ನೇ ನಾನು ತಪ್ಪಿನೋ.
ದೇಶ ಕಾಯ್ತು ನಿಪ್ಪಿನೋ, ದೇಶ ಕಾಯ್ತು ನಿಪ್ಪಿನೋ.
ಓಡ ದೇಶ ಸೇವೆ ಕಾಯ್ತು ಭಾರತಿ ನಿನ್ನ ಕಾವ ಕಾಯ್ತು ನೀರು ಡರುಣ ತೂಪ ಕಾಯ್ತು ನನ್ನೇ ನಾನು ತಪ್ಪಿನೋ.
ದೇಶ ಕಾಯ್ತು ನಿಪ್ಪಿನೋ, ದೇಶ ಕಾಯ್ತು ನಿಪ್ಪಿನೋ.
ಅಂದು ನಲಿಂಜಿ ನಿಂದ ನೀನು ದಂಡು ಬರಿಲೋ ಒಡಂದು ಬುವಕ
ಅಂದು ನಲಂಜಿ ನಿಂದ ನೀರು ದಂಡು ಬರಿಲೋ ಒಡಂದು ಬುವಕ.
ನೊಂದ ಮಕ್ಕ ಪೊಜ್ಜ ಬುದ್ಧ ನಿನ್ನ ಪೊಜ್ಜಿ ಪೊಳುಜತ್ ನೊಂದ ಮಕ್ಕ ಪೊಜ್ಜ ಬುದ್ಧ ನಿನ್ನ ಪೊಜ್ಜಿ ಪೊಳುಜತ್ ಪೊಂದು ಕೂಟೋ ಕೈಂಜುಲೆ ಇಂದು ನಾಡ ಮಾತೆ ತಾಯಿ ನಿಂದಿತುಳ್ಳ ದೇಶತನ
ಇಂದು ನಾಡ ಮಾತೆ ತಾಯಿ ನಿಂದಿತುಳ್ಳ ದೇಶತನ.
ಒಂದು ಕಳಚಿ ಬೂವ ತನ್ನೆ ನಾನು ನಿನ್ನ ಚಾಕುವಿ ಇಂದಿದಂಗು ಪಣ ತೊಡುವಿ
ಇಂದಿದಂಗು ಪಣ ತೊಡುವಿ.
ಕಳಚಿ ಬೂವ ತನ್ನೆ ನಾನು ನಿನ್ನ ಚಾಕುವಿ.
ಇಂದು ಪಣ ತೊಡುವಿ, ಇಂದು ಇದಕ್ಕೆ ಪಣ ತೊಡುವಿ.
ಇಂದಿದಿಂಗು ಪಣ ತೊಡುವಿ, ಇಂದು ಇದಂಗು ಪಣ ತೊಡುವಿ. ಓಡ ದೇಶ ಸೇವೆ ಕಾಯ್ತು, ಭಾರತಿ ನಿನ್ನ ಕಾವ ಕಾಯ್ತು, ನೀರುಡರುಣ ತೂಪ ಕಾಯ್ತು, ನನ್ನೆ ನಾನು ತಪ್ಪಿನೋ.
ದೇಶ ಕಾಯ್ತು ನಿಪ್ಪಿನೋ, ದೇಶ ಕಾಯ್ತು ನಿಪ್ಪಿನೋ.
ಕುಮ್ಮಂಡ ಮೈನ ಚಂಗಪ್ಪ ಹಿಂಗ ಅಳ್ದಿತ್ತು ಊರು ಎದು ನಣ್ಣಿತ್ಲೆ.
ಐಂಗಡ ಊರು ಕೋಕೇರಿ.
ಸರಿಕಾ ಅಂಗಡ ಅಳ್ತಿ ಅಂತ ಉಂಡು ನೋಟನ.
ಹ್ಮ್ ಹ್ಮ್.
ಮಕ್ಕಳಲ್ಲಿ ದೇಶಭಕ್ತಿ ಬಪ್ಪನ್ನಕ್ಕೆ ಮಾಡುವಲ್ಲಿ ಅಪ್ಪ ಅವ್ವ, ಉಪಾದ್ರಿಯ ಪಿಂಜ ಸಂಘ ಸಂಸ್ಥೆರ ಸಮಾಜತ್ರ ಪಾತ್ರ ಏರ ಉಂಡು. ಶಿಸ್ತು, ಪ್ರಾಮಾಣಿಕತೆ, ಸಂಸ್ಕೃತಿನ ಮಕ್ಕ ಚೆರ್ಪತೆ ಪಡ್ಚತೆಂಗಿ ದೇಶಭಕ್ತಿ ತಾನಾಯ್ತೆ ಬಪ್ಪ. ಆದ್ಯವಾಯ್ತು ಅಪ್ಪ ಅವ್ವಂಗ ಮಕ್ಕಕ್ಕೆ ದೇಶ ಅಣ್ಣುಚೆಂಗಿ ಅಂತ, ಈ ದೇಶತ್ಲು ನಂಗ ಎಚ್ಚಕ ಸುರಕ್ಷತೆಲುಂಡು, ನಂಗ ದಾಡ ಪೋಡಿ ಇಲ್ಲತೆ ಬದುಕೋಕ್ ಕಾರಣದಾರು, ದೇಶ ನಂಗಕ್ ಎಂತ ತಂದಿತ್ತು, ದೇಶಕ್ಕಾಯ್ತು ನೈಚೆಂಗ ಪಿಂಜ ಪ್ರಾಣತ್ಯಾಗ ಮಾಡ್ನಂಗ ಬಗ್ಗೆ ಮಕ್ಕಳ ಮನಸ್ಸು ಮುಟ್ಟೋನಕ್ಕೆ ಎಣ್ಣಿ ಕೊಡ್ಕೊಂಡು ಇದನ್ನೆಲ್ಲ ಕೇಟಿತು ಮಕ್ಕಳಲ್ಲಿ ದೇಶಭಕ್ತಿ ಮುಳ್ಪ. ದಂಡನೆರೆದು ಸ್ಕೂಲಲು ಉಪಾದ್ರಿಯ ಎಳ್ತು ಪಡ್ಚಿಡುವಂಡ ಕೂಟಕ್ಕೆ ಮಕ್ಕಕ್ಕೆ ಸ್ವಾತಂತ್ರ್ಯ ಕಾಯ್ತು ನೈಚ ವೀರಂಗಡ ಪಿಂಜ ಪಟ್ಟಾಳತ್ಲು ನೈಚಂಡು ಉಳ್ಳಂಗಡ ಬಗ್ಗೆ ಕತೆ ರೂಪ ಎಣ್ಣಿ ಕೊಡ್ಕೊಂಡು. ಅದು ಅಲ್ಲದೆ ದೇಶಭಕ್ತಿರ ಬಗ್ಗೆ ಭಾಷಣ, ದೇಶಭಕ್ತಿ ಪಾಠ, ಛದ್ಮವೇಷ, ರಸಪ್ರಶ್ನೆ ಪೈಪೋಟಿನ ನಡ್ತೊಂಡು. ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ ದಿನತ್ರ ಆಚರಣೆ ಮಾಡಿತು ಮಕ್ಕಕ್ಕೆ ದೇಶಭಕ್ತಿರ ಅರಿವು ಮೂಡ್ಚಿಡೋಂಡು. ಇನಿ ಸಂಘ ಸಂಸ್ಥೆ ಪಿಂಜ ಸಮಾಜ ದೇಶಭಕ್ತಿರ ಬಗ್ಗೆ ಮಕ್ಕಳಲ್ಲಿ ಅರಿವು ಮೂಡ್ಚಿಡುವುದು ಜವಾಬ್ದಾರಿ ಆಯ್ತಿಪ್ಪ. ಸಂಘ ಸಂಸ್ಥೆಕಾರ ದೇಶಭಕ್ತಿರ ಬಗ್ಗೆ ಸಾರ್ವಜನಿಕ ಸಭೆ ಸಮಾರಂಭ ಮಾಡೋಂಡು. ದೇಶಭಕ್ತಿರ ಚಲನಚಿತ್ರ, ಧಾರಾವಾಹಿ ಮನೆ ಮನೆ ಕತ್ತಿತು ಮಕ್ಕಳ ಮನಸ್ಸುக்கு ಮುಟ್ಟೊನ್ನಕ್ಕೆ ಮಾಡೋಂಡು. ದೇಶಭಕ್ತಿರ ಅರಿವೇಕೆ ಆಯ್ತು ಸಂಘ ಸಂಸ್ಥೆಕಾರ ಮಕ್ಕಕ್ಕೆ ಸಾರ್ವಜನಿಕವಾಯ್ತು ವಿಚಾರಗೋಷ್ಠಿ ಪಿಂಜ ಸಂವಾದ ಕಾರ್ಯಕ್ರಮ ನಡ್ತೊಂಡು. ಇಕ್ಕಂತೂ ಮೊಬೈಲ್ರ ಕಾಲ. ದೇಶಭಕ್ತಿ ಬಪ್ಪ ಚೆರುಕತೆ ಚೆರಿಯ ಚೆರಿಯ ವೀಡಿಯೋ ಇಟ್ಟ ತೆಂಗಿ ಮಕ್ಕಕ್ಕೆ ನೋಟಕ್ಕೂ ನಲ್ಲದಾಪ. ಆಕಿರಿಲ್ ಅನ್ನೋದಾಚೆಂಗಿ ಮಕ್ಕಳಲ್ಲಿ ದೇಶಭಕ್ತಿ ಚರ್ಪತೆ ಬಾತೆಂಗಿ ನಾಡು ನುಡಿ ನಂಗಳ ಸಂಪ್ರದಾಯ ಪದ್ಧತಿ ಪರಂಪರೆ ಉಳಿಕೆ ಅಪ್ಪ. ಪಿಂಜ ದೇಶಕಾಯ್ತು ನೈಪ ಪುರುಡು ಮಕ್ಕಳಲ್ಲಿ ಬಪ್ಪ. ದೇಶತ್ರ ಪೆದ ಉಲಗತ್ಲೇ ಕೇಳಿ ಅಡ್ಪ. ಜೈ ಹಿಂದ್ ಎಳ್ದಿದಾಯ್ಚವು ಕುಮ್ಮಂಡ ಮೈನಾ ಚಂಗಪ್ಪ.
ಜುಳು ಜುಳುಂದೊಕ್ಕುವ ಕಾವೇರಿ ತಡಿಯಂಡ ಮೋಳರಿ ಬರಿ, ಜುಳು ಜುಳುಂದೊಕ್ಕುವ ಕಾವೇರಿ ತಡಿಯಂಡ ಮೋಳರಿ ಬರಿ, ಬುಳು ಬುಳುಂದು ಪರಿವತೋಡು, ಬುಳು ಬುಳುಂದು ಪರಿವತೋಡು, ಪಳ ಪಳಂದು ಮೆರೆವ ನಾಡು ಈ ನಾಡು ಏದು ದೇಶದ ಇಲ್ಲ.
ಜಿಲ್ಲೆ ಏದು ದೇಶತ್ ಇಲ್ಲ.
ಪೊನ್ನಂಪೇಟೆಂಜ ಚೀರಂಡ ಚಂಗಪ್ಪ ಇವು ಎಳ್ದಿತ್ತು ಪಂಡು ಕಾಲತ್ತು ಅಪ್ಪ ಅವ್ವ ಅಣ್ಣಕ ಮಕ್ಕಕ್ಕೆ ಪೋಡಿಂಜತ್ತು ಎನ್ನಂಗಣಿಚೆಂಗಿ ಅಪ್ಪ ಅವ್ವಂಗ್ ಸಂಸ್ಕಾರ ಐಂಗಡ ಪೆರಿಯಂಗಡಿಂಜಲೇ ಬಂದಣಿಂಜತ್ತು. ಮನೆಯೇ ಮೊದಲ ಪಾಠಶಾಲೆ ಎನ್ನುವನಕ್ಕೆ ಮನೇಲಿ ಇಪ್ಪ ಪೆರಿಯಂಗಳ ನೋಟಿತೆ ಮಕ್ಕಕ್ಕೆ ನಲ್ಲ ಸಂಸ್ಕೃತಿ ದೇಶಪ್ರೇಮ ಪುಟ್ಟೊಯಿಂಜತ್ತು. ಕೊಡಗಲು ಕೊಡವக்கு ಪಟ್ಟಾಳಕ್ಕು ಕೂಡದು ஒரு ಗೌರವತ್ರ ವಿಷಯ ಆಯ್ತಿಂಜತ್ತು ಆ ಕಾಲತಿಂಜಲೆ. ಕಿರುಮಕ್ಕಕ್ಕೆ ಪಟ್ಟಾಳ ಚಾಕ್ರಿಕ್ ಪೋಪದು ಬಳುವಳಿಯಾಯ್ತು ಬಂದಣಿಂಜತ್ತು. ಇಕ್ಕ ಮಕ್ಕಳಲ್ಲಿ ದೇಶಪ್ರೇಮ ಕಮ್ಮಿ ಆಯಿಂಡುಳ್ಳಂಗ್ ಮುಖ್ಯ ಕಾರಣ ಎಂತ ಚೆಂಗಿ ಟಿವಿ, ಮೊಬೈಲ್, ಕಂಪ್ಯೂಟರ್ ಅನ್ನುವ ಎಲೆಕ್ಟ್ರಾನಿಕ್ ಉಪಕರಣ. ಅದು ಮೊಬೈಲ್ ಯುಗ ಶುರು ಅನ್ನೋದು ಮಕ್ಕಕ್ಕೆ ಪುಸ್ತಕ ಓದುವ ಹವ್ಯಾಸ ತೀರ ಕಮ್ಮಿ ಅನ್ನೋದು ಬ್ಯಾಜರತ್ರ ವಿಷಯ. ಮಕ್ಕಳ ಅಪಚ್ಚಕ್ಕೆ ವಾಟ್ಸ್ಆ್ಯಪ್, ಫೇಸ್ಬುಕ್ರಂತ ಸಾಮಾಜಿಕ ಜಾಲತಾಣ ತಿಂಜ ದೂರ ಬೆಪ್ಪಂಜಿ ಕೈಕ್ ವೀರ ಸೇನಾನಿಯಡ ಜೀವನ ಚರಿತ್ರೆ, ಸ್ವಾತಂತ್ರ್ಯ ಹೋರಾಟಗಾರರ ಜೀವನ ಚರಿತ್ರೆ ಅನ್ನನೆ ಸಾಮಾಜಿಕ ಕಳಕಳಿ ಉಳ್ಳಂತ ಪುಸ್ತಕತನ ಕೊಡ್ತಕ್ಕ ಖಂಡಿತವಾಯ್ತು ஒரு நல்ல ಪ್ರಜೆಯಾಯ್ತು. ರಾಷ್ಟ್ರೀಯತರ ಜ್ಞಾನ ದೇಶಭಕ್ತಿ ಬಳ್ತುವಲ್ಲಿ ಸಂಶಯನೇ ಇಲ್ಲ. ಅಪ್ಪ ಅವ್ವಂಗ ಮಕ್ಕಳ ಎನ್ನನೆ ಬೊಳ್ತುವ ಅನ್ನೋದು ಮುಖ್ಯವಪ್ಪ. ಮಕ್ಕಳ ಕೂಡ ಸೀನೆ ತಂಗಡ ಮಾದ್ರಿ ಇಂಜಂಡು ಸಮಾಜದ ನಡ್ಪಂತ ನಲ್ಲ ನಲ್ಲ ವಿಷಯತ್ರ ಬಗ್ಗೆ ಅರಿವಿಕೆ ಕೊಡ್ತಕಲು ಅನ್ನನೆ ಸಂಘ ಸಂಸ್ಥೆಲು ನಡ್ಪಂತ ನಲ್ಲ ಕಾರ್ಬಾರ್ಕ್ ಮಕ್ಕಳ ಕೂಟಿಯಂಡು ಪೋಪಂತ ಕೆಲಸ ಮಾಡ್ನಕ ಮಕ್ಕಳಲ್ಲಿ ನಲ್ಲ ಬುದ್ಧಿ ದೇಶಭಕ್ತಿರ ಬೆಳವಣಿಗೆ ಕಾಂಬನ ನಂಗ ನೋಟಲು ಅಣಿತು ಚೀರಂಡ ಚಂಗಪ್ಪ ಎಂಗ ಅಳ್ದಿತ್ತು.
ಮಕ್ಕಕ್ಕೆ ಮಕ್ಕಕ್ಕೆ ನಣ್ಣಿತೆ ಇದು ಚೆನ್ನ ಬಲ್ಯಂಕಿ ಅಣ್ಣನಕ್ಕೆ ಉಂಡು.
ಅಕ್ಕು ನೇರಾಯ್ತು.
ದೂರ ತುಳ್ಳ ಬೆಂದುವಳೆ ಚೋತಿ ತುಳ್ಳಿರ ಎತ್ತರ ತರ ಕುಂದು ಪತ್ತಿ ಬತ್ತಿ ಪೋಯಿರ, ಎತ್ತರ ತರ ಕುಂದು ಪತ್ತಿ ಬತ್ತಿ ಪೋಯಿರ. ನಿಂಗಡ ಆ ಸೇವೆನ ನಂಗೆಲ್ಲ ನೋಟಿತು, ನಿಂಗಡ ಆ ಸೇವೆನ ನಂಗೆಲ್ಲ ನೋಟಿತು. ಭಂಗ ಪಡತೆ ಕೆಚ್ಚಿತುಳ್ಳ ಚಂಗಾದಿಯಳೇ, ಭಂಗ ಪಡತೆ ಕೆಚ್ಚಿತುಳ್ಳ ಚಂಗಾದಿಯಳೇ. ಭಾರತ ತಿರವೀರರೇ ಪಡೆಕು ಪೋನ ಕಲಿಯಳೆ, ವೀರ ತೆಲೆ ಕೆಚ್ಚಿರ ದೇವನಿಗಳ ಪೊಲುತಡು ಭಾರತ ತಿರವೀರರೇ.
ದೇಶಭಕ್ತಿ ಎಣ್ಣುಚೆಂಗಿ ದೇಶತ್ರ ಬಗ್ಗೆ ಪಿಂಜ ರಾಷ್ಟ್ರ ಧ್ವಜತ್ರ ಬಗ್ಗೆ ಗೌರವ ಅಭಿಮಾನತ್ನ ಎಲ್ಲರೂ ಬೊಳ್ತಿವನ್ನಕ್ಕೆ ಆಂಡು ಸ್ಕೂಲಲು ಉಪಾದ್ರಿಯಳು ಮನೇಲು ಅಪ್ಪವಂಗಳು ಮಕ್ಕಳ ಮನಸ್ಸಲು ನಲ್ಲೋರು ಭಾವನೆನ ಬೊಳ್ತುವನಕ್ಕೆ ಆಂಡು ಅಂತ ಹೇಳಿದ್ ನಾವು ಚೋಕಂಡ ಝಾನ್ಸಿ ಪ್ರತಾಪ್ ಮಗ್ಗುಲ ಇಂಗಡ ತಾಮನೆ ಅನ್ನಡಿಯಂಡ ಅಲ್ಲಿ ಎಂತ ಎಳ್ದಿತ್ತು ನೋಟಂಗ.
ಹ್ಮ್
ಮಕ್ಕಕ್ಕೆ ದೇಶಭಕ್ತಿರ ಬಗ್ಗೆ ಸ್ಕೂಲಲು ಪಾಟ್ ಪ್ರಬಂಧ ಪಿಂಜ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡುವನ್ನತದು ಅನ್ನನೆ ಮನೇಲು ಅಪ್ಪ ಒಂಗ ದೇಶದ ಬಗ್ಗೆ ಕತೆ ಕವನ ಎಳ್ದಿತ್ತು ಮಕ್ಕಕ್ಕೆ ಪಡ್ಚುಡು ಅನ್ನತ ಪ್ರಯತ್ನ ಮಾಡುಂಡು. ಅನ್ನನೆ ಸಂಘ ಸಂಸ್ಥೆ ಉದ್ಯೋಗತ್ಲು ಉಳ್ಳವು ಮಾಡುವ ಕೆಲಸತ್ನ ಮೋಸ ವಂಚನೆ ಮಾಡತೆ ಸತ್ಯ ಧರ್ಮತ್ಲು ಕೆಲಸ ಮಾಡುವ ಅಂಡ ಮೂಲಕ ದೇಶಭಕ್ತಿನ ಕಾಂಗೋಲು. ದೇಶದ್ರೋಹಿಯ ದೇಶತ್ನ ಒಡ್ಪನ್ನತ ಪ್ರಯತ್ನ ಮಾಡುವಕ ಐಂಗಕ್ಕೆ ಪುರುಡು ಕೊಡ್ಕತೆ ಅದಂಗ ವಿರುದ್ಧವಾಯ್ತು ನಿಂದಿತು ದೇಶತ್ನ ಕಾಪಾಡುವ ನಿಟ್ಟಲು ಎಲ್ಲರೂ ಕೈಕೂಟಿತು ಮಿಂಜಕ ನಿಪ್ಪಾಂಡ ಮೂಲಕ ಏರ ಜವಾಬ್ದಾರಿ ಅರ್ತಣ ತೆಂಗಿ ಎಲ್ಲಡಲ್ಲಿಯೂ ದೇಶಭಕ್ತಿನ ಕಾಂಗೋಲು ನಣ್ಣಿತು ಅಳ್ದಿತ್ತು. ಅಳ್ದು ನಾವು ಚೋಕಂಡ ಝಾನ್ಸಿ ಪ್ರತಾಪ್ ಮಗ್ಗುಲತುಂಜ.
ಮನೆ ಆದ್ಯತ್ತ ಎಳ್ತುರ ಆರೋಡ ಅಪ್ಪ ಅವ್ವನೇ ಆದ್ಯತ್ತ ಮುಟ್ಟುರ ಗುರು. ಇನ್ನನೆ ಕರವಂಡ ಸೀಮಾ ಗಣಪತಿ ದೊಡ್ಡ ಪುಲಿಕೋಟೆಂಜ ಎಳ್ದಿನ ಎಳ್ತಿನ ಕನಂಗ ಅಪ್ಪ ಅವ್ವಂಗ ಎಂತನ ಎನ್ನನೆ ಪಡುಪು ಚುಡುವ ಅನ್ನುವುದು ಮಕ್ಕಳ ಬದುಕಕ್ಕೆ ಜೀವನತ್ತು ಬಟ್ಟೆ ಬೊಳಿ ಆಪ ಅನ್ನುವನ ಅರ್ಂಜ ಉಂಡು. ಮಕ್ಕಳ ಇದಕ್ಕೆ ಅಪ್ಪ ಅವ್ವ ಎನ್ನನೆ ನಡೆದವ ಎಂತ ತಕ್ಕ ಪರಿವ ಎನ್ನುವುದು ಮಕ್ಕಳ ಸ್ವಭಾವತ್ರ ಬದಲಾವಣೆಗೆ ಕೆಟ್ಟ ರೀತಿಲಿ ಏತು ಆಪ. ಆನಗುಂಡು ಮಕ್ಕಳ ಬೊಳ್ಚೆಕ್ ಮನೇಲಿ ಉಳ್ಳಂಗ ಎಲ್ಲರೂ ಕೂಡ ಮೊಳಿಯಾಪ. ಮಕ್ಕಳಲ್ಲಿ ನಲ್ಲರಿಕೆ ವಿದ್ಯೆ ಬುದ್ಧಿರ ಕೂಟಕ್ಕೆ ಪೆರಿಯಂಗಕ್ಕೆ ಮರ್ಯಾದೆ ಕೊಡ್ಪದಲ್ಲತೆ ನಂಗ ಚೌಟಿನಿಂದ ಭಾರತಾಂಬೆಕ್ ಕೈ ತೊತ್ತು ಗೌರವ ಕೊಡ್ಪನ ಆದ್ಯ ಮುಟ್ಟುಂಜ ಪಡಿಪನೆಕೆ ಮಾಡುಂಡು. ಸ್ಕೂಲ್ಕ್ ಪೋಪಂಗ್ ಮಿಂಜಲೇ ನಂಗಡ ದೇಶ ನಂಗಡ ಓಜ ನಂಗಡ ನೆಲ ಪಡೆ ಭೂಮಿಲು ನೈಪಂಗಡ ನೈಪುರ ಬಗ್ಗೆ ಮಕ್ಕಕ್ಕೆ ಎಣ್ಣಿ ಕೊಡ್ತಂಡಿರೊಂಡು. ಪಡೆಲು ನಂಗ ಕಾಯ್ತು ನೇಯ್ಚಿತು ವೀರ ಪಡಿಯಾಳಿಯಡ ಬಗ್ಗೆ ನಲ್ಲರಿಕೆ ತಕ್ಕನ ಮಕ್ಕಡ ಇದಕ್ಕೆ ಪರಿಯೊಂಡು. ಐಂಗಳ ಕೊದುಚಿ ಕೊಂಡಾಡೊಂಡು. ಐಂಗಡ ಜೀವನ ಕತೆನ ಮಕ್ಕಕ್ಕೆ ಎಣ್ಣಿತು ಮಕ್ಕ ಪಡಿಯಾಳಿಯಳ ಕಾಂಬಕ ಎದ್ದು ನಿಂದಿತು ಸೆಲ್ಯೂಟ್ ಇಡುವನಕ್ಕೆ ಮಾಡೋಂಡು. ಮಕ್ಕಕ್ಕೆ ರಾಷ್ಟ್ರಗೀತೆನ ಪಾಡೋಕ್ ಎಣ್ಣಿ ಕೊಟ್ಕೊಂಡು ಎಲ್ಲಿಯೂ ಅರ್ಥ ತಪ್ಪತನಕ್ಕೆ ನೋಟಿಯೋಂಡು. ಮೊಬೈಲ್ ಆಡು ಟಿವಿಲಾಡು ಮಕ್ಕಕ್ಕೆ ಆ ಪಚ್ಚಕ್ ಪಡೆ ಭೂಮಿಕ್ ನಂಗಡ ದೇಶ ರಾಜ್ಯಕ್ಕೆ ಸಂಬಂಧಪಟ್ಟ ನಲ್ಲ ಕತೆನ ನೋಟುವಕ್ಕೆ ಅವಕಾಶ ಮಾಡಿಕೊಡ್ಕೊಂಡು. ರಾಷ್ಟ್ರತ್ರ ಪ್ರತಿಯೋರು ನಮ್ಮೆಲೂ ಮಕ್ಕ ಕೂಡಿಯಾಡುವನಕ್ಕೆ ನೋಟಿಯೋಂಡು. ಸಂಘ ಸಂಸ್ಥೆಕಾರ ತಂಗ ನಡ್ತುವ ಪ್ರತಿಯೋರು ರಾಷ್ಟ್ರ ನಮ್ಮೇಲು ಮಕ್ಕಕ್ಕೆ ರಾಷ್ಟ್ರ ನಂಗಡ ನೆಲಕ್ಕೆ ಸಂಬಂಧಪಟ್ಟನಕ್ಕೆ ಪೈಪೋಟಿ ಬೆಕ್ಕೊಂಡು. ನಂಗಡ ದೇಶ ಕಾಯ್ತು ನೈಚ ಪ್ರತಿಯೊಬ್ಬನೂ ನೆಂತ್ಯಂಡು ಐಂಗಡ ಜೀವನ ಚರಿತ್ರೆನ ಮಕ್ಕಡ ಬಾಯಿಂಚ ಎಣ್ಣು ಚುಡುವ ಕಾರ್ಬಾರು ಮಾಡೋಂಡು. ಇದಿಲ್ ಸ್ಕೂಲ್ ಕಾರಳು ಕೈಕುಟೊಂಡು. ತಿಂಗಕೊರು ಪೈಪೋಟಿ ಬೆಚ್ಚಿತು ಪ್ರತಿಯೋರು ಮಕ್ಕಳು ಕೂಡ ಅದತ್ತು ಕೂಡಿಯಾಡುವನಕ್ಕೆ ನೋಟಿಯೋಂಡು.
ನಂಗಡ ಸುತ್ತಮುತ್ತ ಉಳ್ಳ ವೀರ ಸೀನಾನಿಯಡ ನಾಳಿನ ಕೈಪಕ್ಕ ಅಪಚ್ಚಕ್ಕೆ ಮಕ್ಕ ಅಲ್ಲಿ ಕೂಡಿಯಾಡುವನಕ್ಕೆ ಮಾಡೋಂಡು ಮಕ್ಕಕ್ಕೆ ಅಂಗಡ ಸಾಧನೆರ ಬಗ್ಗೆ ಅರಿವಿಕೆ ಮಾಡಿಕೊಡ್ಪನಕ್ಕೆ ಆಂಡು. ಪ್ರತಿಯೋರು ಕುഞ്ഞಿರಲ್ಲಿಯೂ ಕೂಡ ನಾನು ಅಂಗಡನಕ್ಕೆ ವೀರ ಸೇನಾನಿ ಆಂಡು ಅನ್ನುವ ಪುರುಡು ಬರುಂಡು. ಓರು ಮನೆಂಜ ಓರು ಕುഞ്ഞಿ ಭಾರತಾಂಬೆರ ಸೇವೆ ಮಾಡುವಕ್ಕೆ ತಯಾರಾಯ್ತು ನಿಕ್ಕೊಂಡು ಆ ನಿಟ್ಟಲು ಮನೇಲು ಅಪ್ಪ ಅವ್ವ ಸಂಘ ಸಂಸ್ಥೆ ಸ್ಕೂಲ್ಕಾರ ಏರ ಪುರುಡು ಒತ್ತಾಸೆ ಕೊಡಪನಕ್ಕೆ ಆಂಡು ನಂಗಡ ಅವ್ವ ನೆಲ ಎಂದೆಂದಿಕ್ಕೂ ನಂಗಡದೇ ಆಯ್ತಿರೋಣೊಂದು ಬಾರಿ ಚಾಯೋಡೆ ಎಳ್ದಿತ್ತು ಕರವಂಡ ಸೀಮಾ ಗಣಪತಿ ಇಂಗ.
ಪೊಮ್ಮಕ್ಕಳೇ ತುಂಬ ನಂಗೆ ಅಳ್ತನ ಅಳ್ದಿತ್ತ ಇಚ್ಚಿತ್ತು.
ಅಕ್ಕು
ಅಂಚಂಗಿ ಐಂಗ ಈ ತೀರ್ಮಾನ ಅಳ್ತನ ಮಕ್ಕಳಲ್ಲಿ ಬೆರಿಯ ದೇಶಭಕ್ತಿ ಬುಳಿಯುವ.
ಅಕ್ಕು ನೇರ್ ನೇರಾನ ವಿಷಯ ಇದು.
ದೇಶ ಕಾಯ್ತು ನಿಪ್ಪಿನೋ ದೇಶ ಕಾಯ್ತು ನಿಪ್ಪಿನೋ.
ಮಂಜಿಡಪ್ಪ ಮೇಲೆ ನಿಂದು ಗಂಗೆ ತುಂಗೆ ಉಕ್ಕಿ ಪರಂದು ಗಂಜಿ
ಮಂಜಿಡಪ್ಪ ಮೇಲೆ ನಿಂದು ಗಂಗೆ ತುಂಗೆ ಉಕ್ಕಿ ಪರಂದು.
ಬ್ರಹ್ಮ ಕುವರಿ ಸುತ್ತಿ ಪೊಲತಿ ಕನ್ಯ ಕಡಲು ಲುಳುಂಜಿತು ಹೆಮ್ಮೆಡವ್ವ ಭಾರತಿ. ಬ್ರಹ್ಮ ಕುವರಿ ಸುತ್ತಿ ಪೊಲತಿ ಕನ್ಯ ಕಡಲು ಲುಳುಂಜಿತು ಹೆಮ್ಮೆಡವ್ವ ಭಾರತಿ. ನೀಡ ಮೇಲು ಕೆಂದು ಗಾಸಿ ನಾಡಗುಂಡು ಆಕ ತನ್ನೆ ನೀಡ
ನೀಡ ಮೇಲು ಕೆಂದು ಗಾಸಿ ನಾಡಗುಂಡು ಆಕ ತನ್ನೆ.
ಏಡ ಚೋರೆ ಕುಯ್ಚಿ ತಿರಣೆ ನಿನ್ನ ನಾನು ಚಾಕುವಿ.
ನಾಡ ಅವ್ವ ನಂಬನಿ ನಾಡ ಅವ್ವ ನಂಬನಿ.
ಮಕ್ಕಕ್ಕೆ ದೇಶಭಕ್ತಿ ಬಪ್ಪನ್ನಕ್ಕೆ ಮಾಡುವಲ್ಲಿ ಅಪ್ಪ ಅವಂಗಡ ಉಪಾದ್ರಿಯಡ ಸಂಘ ಸಂಸ್ಥೆಯಡ ಪಿಂಜ ನಂಗಡ ಸಮಾಜತ್ರ ಜವಾಬ್ದಾರಿ ಅಂತ ಇದು ಈ ಕುರಿರ ವಿಷಯ ಆಯ್ತಿಂತ. ಇಕ್ಕ ಇದಂಗೆ ಸಂಬಂಧಪಟ್ಟನಕ್ಕೆ ಮಿಂಜ ಕಳ್ದು ನಾವು ಅಜ್ಜಿಕುಟ್ಟಿರ ಭವ್ಯ ಬೋಪಣ್ಣ, ಚಿಕ್ಕಮಂಡೂರು ಗ್ರಾಮ, ಪೊನ್ನಂಪೇಟೆ ತಾಲೂಕು.
ಹ್ಮ್
ಹಿಂಗೆ ಅಂತ ಎಳ್ದಿತ್ತು ನನ್ಚಂಗಿ ಪಂಡೋರು ಕಾಲ ಇಂತು ಒಯ್ಪತ್ತು ನೇರತ್ತು ನೆಲ್ಲಕ್ಕಿರಡಿಲು ದೇವಳ ಬೋಡಿತು ಬಂದು ತಾತ ಅವಯಂಗಡ ಕೂಡ ಅಲ್ಪಂಜತ್ತು.
ಹ್ಮ್
ಐಂಡ ಬಾಯ್ಲು ಆ ಊರು ನಾಡುக்கு ಅಡಂಗನ ರಾಜಂಗಡ ಕತೆ, ಕೇಳಿಪಟ್ಟ ಮಾಪುರುಷಂಗ ತಂಗಡ ಮಣ್ಣುக்கு ತಾಂಡ ನಾಡುக்கு போராடின ಕತೆನ ಭಾರೀ ರಸಕೂಟಿ ಮಕ್ಕಕ್ಕೆ ಎಣ್ಣಿ ಕೊಡ್ಪಂಜತ್ತು.
ಅಕ್ಕು
ಅಕ್ಕ ಮಕ್ಕಳಲ್ಲಿ ತನ್ನಿಂತಾನೆ ನಾನೂ ಅನ್ನತೋರು ದೇಶಕ್ಕಾಯ್ತು ನೈಪವ ನಾಂಡೂಂದು ಚೆರಿಯ ಬೈತಂಜೆ ಬಪ್ಪ. ಮಕ್ಕಳ ನಲ್ಲೋರು ಬಟ್ಟಕ್ಕೆ ಕೂಟೋದು ಪೆತ್ತೈಂಡ ಬಲ್ಯ ಕರ್ತವ್ಯ ಆಯ್ತಿಪ್ಪ. ಆದ್ಯತ್ಲೆ ಮಕ್ಕ ತಕ್ಕ ಪಡಿಪ ಮೊಟ್ಟಲೆ ನಂಗಡ ಅವ್ವ ಪಾಜನ ಪಡಿಪು ಚುಡೊಂಡು. ಒಂದೂ ಅರಿಯತ ಮಕ್ಕ ಮನೇಲು ಪೆರಿಯವು ಏದು ಪಾಜೆ ಪರಿವೋ ಅದನ್ನೇ ತಾನೋ ಅನುಕರಣೆ ಮಾಡಿಂಡು ಪಡಿಪ. ಪಾಶ್ಚಿಮಾತ್ಯ ಪಾಜೆ ಒಳ್ದೋಕು ಪರೆವಕು ಅವು ಬೊಳ್ದಂಡು ಬಂದನಕ್ಕೆ ಪಡ್ಚವ. ಉಪಾದ್ರಿಯ ಮಕ್ಕಳಲ್ಲಿ ಆಪಚ್ಚಕ ದೇಶಭಕ್ತಿ ಪಾಟು ಪ್ರಬಂಧ ಪೈಪೋಟಿ ಬೆಚ್ಚಕ ನಂಗಡ ದೇಶ ರಾಷ್ಟ್ರಗೀತೆ ನಾಡಗೀತೆ ನಂಗಡ ಮಣ್ಣು ಕಾಯ್ತು ಹೋರಾಡ್ನೈಂಡ ಕತೆನೆಲ್ಲಾನು ಅಣ್ಣಿ ಐಂಗಕ್ಕೆ ನೀನು ಅಂತ ಪೆದ ಪೋನ ಮಣ್ಣಲು ಪುಟ್ಟಿ ತುಳ್ಳಿಯಾಂದು ಒತ್ತಿತು ಕಾಟಿ ಕೊಡ್ಪದಲ್ಲದೆ ಕಾಟತ್ನ ಕಿಟ್ನ ಕಿಟ್ನಲ್ಲಿ ಚಾಡತೆ ನೀಡ ಸುತ್ತಮುತ್ತು ಚಾಯಿಲು ಬೆಚ್ಚಕ ನೀಡ ಮಣ್ಣೂ ಚಾಯಿಲು ಇಪ್ಪ ಅಂದು ಎಣ್ಣಿ ಕಾಟಿ ಕೊಡ್ಕೊಂಡು.
ಅನ್ನನೆ ಅದ್ದ ಶುದ್ಧತ್ಲು ಬೆಪ್ಪದು ಕಾಪದು ನೀಡದೂ ಕರ್ತವ್ಯ ಅಂದ ಎಣ್ಣಿತು ಶಾಲಾ ಆವರಣತ್ಲು ಮಾಡಿತು ಕಾಟಿ ಕೊಡ್ಕೊಂಡು ಅಕ್ಕ ಮಕ್ಕ ನೋಟಿತು ಕೇಟೊಂಡು ಪಡ್ಚೌಕ್ ಬಟ್ಟೆ ಆಪ. ಪಿಂಜ ಮಕ್ಕಕ್ ಐಂಡ ಶಾಲಾ ವಲಯತ್ಲು ಇಪ್ಪಂತ ಕಳಿಲು scout and guides N C C ಇಂತಂಗೆಲ್ಲ ಅವು ಕೂಡೋಕು ಪ್ರೇರಣೆ ಮಾಡುಂಡು. ಪಂಡು ಪೆತ್ತೈಂಗ ಕೂಡಿಯಾಡಿ ತಿಂಜಕ ಅದಂಡ ಪಟ ಕಾಟಿತು ಐಂಗಕ್ಕೆ ಕಿಟ್ನ ಇನಾಮು ತೊಮ್ಮಾನ ಕಾಟಿತು ಪೆರ್ಮೆಲು ದಂಡುಗೆರೆ ಪರ್ಂದಕ ಮಕ್ಕಳ ಮನತ್ಲು ಮರ್ಪಕಯ್ಯತ ಅಚ್ಚಾಯ್ತು ಅಳ್ಕು. ಮಕ್ಕ ಪದಿ ಬಯತಕ್ಕೆ ಎತ್ತಿನಲ್ಲಿ ನಾಡ ದೇಶಕ್ಕಾಯ್ತು ಪೋರಾಡ್ನೈಂಡ ಪಡೆಲು ಗದ್ದೈಂಡ ಪೋರಾಡಿ ವೀರಮರಣ ಪಟ್ಟೈಂಡ ಕತೆನ ಎಣ್ಣಿ ಕೊಡ್ಕೊಂಡು. ಫೀಲ್ಡ್ ಮಾರ್ಷಲ್ ಕೊಡಂದೇರ ಕಾರ್ಯಪ್ಪಜ್ಜ, ಮೇಜರ್ ಜನರಲ್ ಕೊಡಂದೇರ ತಿಮ್ಮಯ್ಯಜ್ಜ ಹಿಂಗ ಲೋಕ ಕೇಳಿ ಅರ್ಥ ಕತೆನ ಪರ್ಂದಿತು ನಿಂಗಳೂ ಅನ್ನನೆ ಆಯಿಂದ ಎಣ್ಣಿತು ಆಪಚ್ಚಕ್ ಸೇನಾಪಡೆಕ್ ಕೂಡೋಕ್ ಪ್ರೇರೇಪಣೆ ಕೊಡ್ತಕ ಐಂಗಕ್ ತನ್ನಿಂತಾನೆ ದೇಶಾಭಿಮಾನ ಬಪ್ಪ. ಊರದು ಎಲ್ಲ ರಾಷ್ಟ್ರೀಯ ದಿನಾಚರಣೆ, ರಾಷ್ಟ್ರೀಯ ನಾಯಕಂಗಳ ದಿನಾಚರಣೆ ಮಕ್ಕಳ ಕೂಟಿಯಂಡು ನಡ್ತುವನ್ನಕ್ಕೆ ಆಂಡು. ಐಂಡ ಹೋರಾಟ ಕತೆನ ಪಾಟ್ ಪ್ರಬಂಧ ಪೈಪೋಟಿ ಮಾಡಿತು ಅರಿವು ಕೊಡ್ಕೊಂಡು. ಅಕ್ಕ ಮಕ್ಕ ಒಂದು ದಂಡು ಕುರಿ ಕೂಡಿಯಾಡ್ನ ಕೂಮದಿ ಮನತ್ಲು ದೇಶಾಭಿಮಾನ ಮುಳ್ಕುಂದು ನಾಡ ಅಭಿಪ್ರಾಯ. ಈ ಅಭಿಪ್ರಾಯವು ಅಜ್ಜಿಕುಟ್ಟಿರ ಭವ್ಯ ಬೋಪಣ್ಣ, ಚಿಕ್ಕಮಂಡೂರು ಗ್ರಾಮ, ಪೊನ್ನಂಪೇಟೆ.
ದೇಶಕ್ ಮಾರ್ಷಲ್ ಕಾರ್ಯಪ್ಪ ಕೂಡೆ ಜನರಲ್ ತಿಮ್ಮಯ್ಯ. ದೇಶಕ್ ಮಾರ್ಷಲ್ ಕಾರ್ಯಪ್ಪ ಕೂಡೆ ಜನರಲ್ ತಿಮ್ಮಯ್ಯ. ಭಾರತ ಮಾತರ ಕುഞ്ഞಿಯ, ಭಾರತ ಮಾತರ ಕುഞ്ഞಿಯ, ಕೊಡಗಿನ ವೀರ ಸೇನಾನಿಯ. ಏದು ದೇಶದ ಇಲ್ಲ ಬೊಮ್ಮಾಲರನತ ಜಿಲ್ಲ ಜಿಲ್ಲ ಏದು ದೇಶದ.
ಶ್ರೋತೃಗಳೇ, ಮಕ್ಕಕ್ಕೆ ದೇಶಭಕ್ತಿ ಬಪ್ಪನಕ್ಕೆ ಮಾಡುವಲ್ಲಿ ಅಪ್ಪ ಅವ್ವ ಉಪಾದ್ರಿಯ ಸಂಘ ಸಂಸ್ಥೆ ಪಿಂಜ ನಂಗಡ ಸಮಾಜತ್ರ ಜವಾಬ್ದಾರಿ ಈ ವಿಷಯಕ್ಕೆ ಸಂಬಂಧಪಟ್ಟನಕ್ಕೆ ಇಲ್ಲಿಗತ್ತನೆ ನಿಂಗ ಎಳ್ದಿನ ಅಭಿಪ್ರಾಯತ್ನ ಕೇಟಿರ. ಇಚ್ಚನೆರ ನಿಂಗಡ ಎಳ್ತನ ಓದುನವು ನಾನು Baleyada Divya ಮಂದಪ್ಪ, ನಡಕೂಟಕ್ಕೆ ಸಂತೋಷ್ ಕೆ ಎನ್. ಇನ್ನಚ್ಚಕ್ಕೂ ನಿಂಗಡ ಅಭಿಪ್ರಾಯ ಎಳ್ದಿನದು ನಂಗಡಲ್ಲಿ ಉಂಡು. ಇನ್ನೊರು ಕಾರ್ಯಕ್ರಮತ್ತು ಇದನ್ನ ಓದ್ವ ಕಾರ್ಯಕ್ರಮತ್ತು ಎಳ್ತನ ಐಚೆಂಗ ಅನ್ನನೆ ಈ ಕಾರ್ಯಕ್ರಮತ್ನ ಕೇಟಂಡುಳ್ಳ ನಿಂಗೆಲ್ಲರಿಗೂ ಕೂಡ ನಲ್ಲಾಮೆ. ಇಲ್ಲಿಕ್ಕ ಇಂದತ್ರ kodavasiri ಕಾರ್ಯಕ್ರಮ ತಂದತ್ತು ಕೇಟಳ್ತ ನಿಂಗಕ್ಕೆಲ್ಲ ನಮಸ್ಕಾರ.
kodavasiri ಕಾರ್ಯಕ್ರಮ ಪ್ರಸಾರವಾಯಿತು.